ಅವರು ಸೀದಾ ಸೀದಾ ಒಂದ್ ಕಮ್ಯುನಿಟಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಒಂದ್ ಕೋಪಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿನ್ನೆ ಹೇಳಿದ್ರು ರಿಪೋರ್ಟ್ ಬಂದಿದೆ, ಆಲ್ರೆಡಿ ರಿಪೋರ್ಟ್ ವಿರೋಧ ಬಂದಿದೆ. ಈ ತನಕ ಯಾರಿಗೆ ಅರೆಸ್ಟ್ ಮಾಡಿಲ್ಲ. ನಾಚಿಕೆ ಬರಬೇಕು ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ. ಅರೆಸ್ಟ್ ಮಾಡಿಲ್ಲ, ಇನ್ಕ್ವೈರಿ ಮಾಡ್ತೀರಿ. ನಿನ್ನೆ ಗೃಹಮಂತ್ರಿ ಹೇಳ್ತಾ ಇದ್ದಾರೆ, ನಾವು ಅರೆಸ್ಟ್ ಮಾಡ್ತೀವಿ. ಯಾವ್ದು ಮಾಡ್ತೀರಿ? ಆರತಿ ಮಾಡ್ತೀರಿ, ಯಾವ್ದು ಮಾಡ್ತೀರಿ? ಘಟನೆ ಆಗೋ 3-4 ದಿವಸ ಆಯ್ತು, ಸರ್ಕಾರ ಏನ್ ಮಾಡ್ತಾ ಇದ್ರೆ ಅನ್ನೋ ಅರ್ಥ ಆಗ್ತಾ ಇಲ್ಲ. ಅದಕ್ಕಾಗಿ ನಾವು ಅಸೆಂಬ್ಲಿ ಒಳಗ, ವಿಧಾನ ಪರಿಷತ್ ಒಳಗ ವಿರೋಧ ಮಾಡಿದ್ದೀನಿ, ಗವರ್ನರ್ಗೆ ಭೇಟಿ ಮಾಡಿದ್ದೀನಿ. ಕಾಂಗ್ರೆಸ್ ಸರ್ಕಾರ ಬರ್ಖಾಸ್ತ್ ಆಗ್ಬೇಕು. ಆಮೇಲೆ ನಮ್ಮ ನಾಸೀರ್ ಹುಸೇನ್ ಅವರು MP cancel ಆಗಬೇಕು. ಅವರು ಇಲ್ಲಿ ಇರ್ಲಕ್ಕ ಅಧಿಕಾರ ಇಲ್ಲ. ಗಾಳಿ ನಮ್ದು, ಜಮೀನ್ ನಿಮ್ದು, ನೀರ್ ನಿಮ್ದು. ಅರ್ಥ ಹೇಳ್ತಾ ಇದ್ರಿ ಪಾಕಿಸ್ತಾನ ಜಿಂದಾಬಾದ್, ಪಾಕಿಸ್ತಾನ ಹೋಗ್ರಿ. ಯಾಕೆ ಇಲ್ಲಿ ಎಲ್ಲ ರಾಜ್ಯಸಭಾ ಹೋಗ್ತಾ ಇದ್ರಿ?